ಎರಡು ವರ್ಷದಿಂದ ಇಲ್ಲೇ ಮಾರ್ತಿದ್ದೀನಿ ಅಂದ್ರಲ್ಲ, ಯಾರುವೆ ಒಂದು ಹತ್ತು ರೂಪಾಯಿನ ತಗೊಂಡು ಒಂದು ಇಪ್ಪತ್ತು ರೂಪಾಯಿ ಇಟ್ಕೋ ಅಂತ ಕೊಟ್ಟಿಲ್ವಾ?
ಹ್ಞೂ ಕೊಡೋರು ಕೊಡ್ತಾರಮ್ಮ, ನಾ ಇಸ್ಕೊಳ್ಳೋದು.
ಇದರಿಂದ ಸಂಪಾದನೆ ಬಂದಿರುತ್ತಲ್ಲ ನಿಮಗೆ ದುಡ್ಡು?
ಹ್ಞೂ, ಇಲ್ಲ, ಎಷ್ಟು ಸಮಾಧಾನ ಆಯ್ತದೆ? ಇವರು ಇನ್ನೂರು ಮುನ್ನೂರು ಸಮಾಧಾನ ಆಗ್ತದೆ. ಹೇಳೋಕ್ಕಾಗಲ್ಲಮ್ಮ, ಜನ ಬಂದ ಆಯ್ತದೆ.
ಆಗತ್ತೆ? ಆಗಲ್ಲ. ಬೇರೆ ಏನಾದ್ರೂ ಮಾಡ್ಬೋದಿತ್ತಲ್ಲ.
ಅದೇ ಮೂವತ್ತೈದು ವರ್ಷ ಮಾಡ್ತೀವಮ್ಮ ನಾವು.
ನೀವು ನಿಮ್ಮ ಮಿಸ್ಸಸ್ ಇಬ್ಬರೇ ಇರೋದಾ?
ಇಲ್ಲ, ನಮ್ಮ ಹುಡುಗಿ ಮಗಳಿದ್ದಾರೆ.
ಇಬ್ರು ಗಂಡ್ಮಕ್ಳು ಬೇರೆ ಬೇರೆ.
ಹ್ಞೂ, ಮದುವೆ ಆಗ್ಬಿಟ್ಟ ಮೇಲೆ ಯಾರು ಮಾಡ್ತಾರೆ?
ಯಾಕೆ
ಯಾರೋ ಒಬ್ಬರು ಇರೋದು, ಯಾರೋ ಒಬ್ಬರು.
ಎಲ್ಲರ ಮನೇಲೂ ಹಂಗೆ ಆಗೋಗಿದೆಯಲ್ಲಪ್ಪ, ಯಾಕೆ?
ಅದು ದೇವ್ರ ಕೇಳಬೇಕು, ನಮಗೇನಮ್ಮ ಗೊತ್ತಾಗ್ಬೋದು. ಅದೇ ಒಳ್ಳೆ ದೂರ ದೂರ ಹಿಂದೆ ದೂರ ದೂರ ಇತ್ತು, ಯಾವತ್ತೋ ಬರ್ತಾರೆ.
ಯಾವುದು? ಹಾ,
ಅದೇ ಗೌರವ. ಅಕ್ಕಪಕ್ಕ ಇದ್ದ ಗಲಾಟ, ನೀ ತಿಂದ್ಬಿಟ್ಟೆ, ನಾ ತಿಂದ್ಬಿಟ್ಟೆ, ಅವನೇ ಎತ್ಕೊಳ ಕಾಸು, ಎಲ್ಲ ಕಾಲನ ಅಷ್ಟಮ್ಮ.
ಅಲ್ವಾ? ಎಲ್
ಕಷ್ಟ ಮಾಡೋವರೆಗೂ ಚೆನ್ನಾಗಿರ್ತದೆ, ಕಷ್ಟ ಮಾಡೋದಕ್ಕೆ.
ಇದು I bright ಅಂತ ಒಂದ್ ಲೈಟು, ಭಾರತದ ಬೆಳಕು. ಇದು ನನ್ನ ಕಡೆಯಿಂದ ನಿಮಗೆ ಗಿಫ್ಟ್. ಸೀರೆ ಕೊಡ್ಬೋದಾ ನಿಮ್ಮ ಮಿಸ್ಸಸ್ಸಿಗೆ ನನ್ನ ಕಡೆಯಿಂದ? ಸರಿನಾ? ಇಟ್ಕೊಳ್ಳಿ ಅದ್ನುವೆ. ಹಂಗೆ ಅಕ್ಕಿ ಚೆನ್ನಾಗಿರೋದು ಒಂದ್ ನೂರು ರೂಪಾಯಿಂದ ಕೊಡಿ.
ಹ್ಞೂ, ಕಾಸು ಬೇಡಮ್ಮ, ಕಾಸು ಬೇಡ.
ಹಾ, ನೀವು ಪಾಪ ಬೆಳಗ್ಗೆಯಿಂದ ಸಂಜೆ ತನಕ ಕಷ್ಟಪಟ್ಕೊಂಡು ದುಡಿಯಲ್ವಾ? ಅದಷ್ಟು ಪೂರ್ತಿ ನಿಮ್ಗೇನೆ, ಸರಿನಾ? ಒಂದ್ ಫೋಟೋ ತಕೊಳ್ಳೋಣ ಬನ್ನಿ. ಎಷ್ಟಕ್ಕೆ ಒಂದು?
ಪರವಾಗಿಲ್ಲ ಪರವಾಗಿಲ್ಲ.
ಒಂದ್ ಕೊಡಿ ಚೆನ್ನಾಗಿರೋದು. ಎಲ್ಲಿಂದ ತರೋದೆಲ್ಲ?
ಕೇರ್ ಮಾಡಿ.
ಕೇರ್ ಮಾರ್ಕೆಟಿಂದ ತರ್ತೀರಾ? ಎಷ್ಟು ರೂಪಾಯಿಂದ ಕೊಟ್ಟು ತರ್ತೀರಾ?
ಅದು ಕಿರೇಟ್ ಲೆಕ್ಕಮ್ಮ ಅದು.
ಕ್ರೇಟ್ ಲೆಕ್ಕನಾ? ಒಂದ್ ಕ್ರೇಟಿಗೆ ಎಷ್ಟು ಹೇಳ್ತಾರೆ?
ಒಂದೂವರೆ ಯಾವ ಥರ ಕಾಯಿ ಇರ್ತದೆ ಆ ಬೆಲೆ.
ನೀವೇ ಹೋಗ್ತಿರ್ತೀರಾ ಅಥವಾ ಏನು?
ನಾನೇ ಹೋಗ್ತೀನಿ.
ಎಲ್ಲ ಖಾಲಿ ಆಗುತ್ತಾ?
ಹ್ಞೂ,
ಮತ್ ನಾಳೆ ಮತ್ತೆ ತರಬೇಕಾ?
ಇಲ್ಲಿ ತರಬೇಕು.
ಬೆಳಗ್ಗೆ ಎಷ್ಟೊತ್ತಿಗೆ ಹೋಗ್ತೀರಾ ತರಕ್ಕೆ?
ಐದುವರೆ, ಐದುವರೆ ಆರು ಅಲ್ಲಿ ಇರ್ಬೇಕು ಅಷ್ಟು ಗಂಟೆಗೆ.
ಅಷ್ಟೊತ್ತಿಗಿದ್ರೆ ನಿಮಗೆ ಒಳ್ಳೆ ಹಣ್ಣುಗಳು ಸಿಗುತ್ತೆ.
ಬೇಕು.
ಹಾ, ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಾ ಇಲ್ಲಿಗೆ?
ಹನ್ನೊಂದು.
ಹನ್ನೊಂದು ಗಂಟೆ ಬಂದ್ರೆ ಎಷ್ಟೊತ್ತಿಗೆ ಹೋಗ್ತೀರಾ?
ಹ್ಞೂ, ಎರಡೂವರೆ.
ಎಷ್ಟು ಜನ ಮಕ್ಕಳು ಅಂಕಲ್?
ಹೆಣ್ಣು ಒಂದು ಗಂಡು ಎರಡು.
ಏನ್ ಮಾಡ್ತಾರೆ?
ಸ್ವಂತ ಮೆಕ್ಯಾನಿಕ್ ಕೆಲಸ ಮಾಡ್ತಾರೆ.
ನಿಮ್ಮ ಮಿಸ್ಸಸ್ಸು
ಅವರ ಅವರ
ಕೆಲ್ಸಕ್ಕೂ ಏನು ಹೋಗಲ್ಲ ಅವರು?
ಹುಡುಗರು ಬಿಡಲ್ಲ ಕೆಲಸಕ್ಕೆ ಹೋಗಿ.
ಹುಡುಗರು ಕಳ್ಸಲ್ವಾ ನಿಮ್ಮನ್ನ?
ನಮಗೂ ಹೇಳ್ತಾರೆ ಹೋಗ್ಬೇಡ ಅಂತಾರೆ, ನಾ ಕೇಳಲ್ಲ.
ಹಾ, ಯಾಕೆ?
ಇದೇ ಒಳ್ಳೇದು, ತಿರ್ಕೊಂಡು ತಿರ್ಕೊಂಡು ಹೋಗೋದು.
ಯಾಕಂತ
ಇಲ್ಲಾಂದ್ರೆ ಇಲ್ಲಿ ನೋವು ಅಲ್ಲಿ ನೋವು, ಮನೇಲೆ ಕುತ್ಕೊಂಡು ಅದೇ ಆಗಿದೆ. ಏನು ಒಂದು ಡಾಕ್ಟರ್ ಒಂದು ದಿವಸ ಹೋಗಿ ನಾನು ತೋರ್ಸಲ್ಲ. ಅದಕ್ಕೆ ನಾ ಅವ್ರಿಗೆ ಅದೇ ಹೇಳೋದು, ದಿವಸ ಒಂದ್ ಸಾವಿರ ಮಾಡಾಕ್ತಾರಪ್ಪ ನೀನೆಲ್ಲ ಅಂತ. ಒಂದ್ ಸಾವಿರ ಮಡಿಗೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀಯ ಅಂತ. ಅದಕ್ಕೆ ನಾನು ಇದೇ ಮಾಡ್ಕೊಂಡಿರ್ತೇನೆ.
ಎಷ್ಟು ವರ್ಷ ನಿಮ್ಗೆ?
ಅರವತ್ತೈದು.
ಮನೆಗೆ ಊಟಕ್ಕೆ ಹೋಗ್ತೀರಾ?
ಹ್ಞೂ ಮನೆಗೆ ಹೋಗ್ತೀನಿ, ಇಲ್ಲಾಂದ್ರೆ ಒಂದೊಂದು ಸತಿ ಇಲ್ಲೇ ತಿಂತೀನಿ.
ಹೋಟ್ಲು ಮಕ್ಳು ದುಡ್ಡು ಕೊಡ್ತಾರೆ?
ಹ್ಞೂ
ತಿಂಗಳ ತಿಂಗಳ ಕೊಡ್ತಾರಾ ಹೆಂಗೆ?
ಡೈಲಿ ಇನ್ನೂರು ಮುನ್ನೂರು ಕೊಡ್ತಾರೆ. ಬೇಡ ಅಂದ್ರೆ ಆಗುತ್ತಮ್ಮ. ಒಂದೊಂದು ಸತಿ ನಿನ್ನ ವ್ಯಾಪಾರನೇ ಇಲ್ಲ, ನಿನ್ನ ವ್ಯಾಪಾರನ ಮಾಡಿಲ್ಲ ನಾನು.
ವ್ಯಾಪಾರನೇ ಆಗಿಲ್ವಾ ನಿನ್ನೆ?
ಮಳೆ ಇಲ್ಲವಾ, ಬೆಳಗಿನ ಸಾಯಂಕಾಲ ಗಂಟೆ ಮಳೆ ಇದ್ದ ಬಂದೆ, ನಿನ್ಕೊಂಡು ಹೋಗ್ಬಿಟ್ಟೆ.
ಹ್ಮ್ ಹ್ಮ್ ಓ, ನೆನ್ಕೊಂಡೆ ಹೋಗ್ಬಿಟ್ರ ಪಾಪ.
ಹ್ಞೂ ಹಾಂ ಅಯ್ಯೋ, ಇಲ್ಲಿ ಬಿಡ್ತಾರ ಅಲ್ಲಿ ಗಾಡಿ ಓಡೋ ಜಾಗ, ಇಲ್ಲಿ ಕಾರೆಲ್ಲ ಇದಾಗಿದೆ, ಜನ ಓಡೋ ಓಡೋ ಜಾಗ.
ಈ ಮಾರಕ್ಕೆ ದೊಡ್ಡ ಛತ್ರಿ ಬರುತ್ತಲ್ಲ ಅಜ್ಜ. ಹ್ಮ್
ಅಲ್ಲಿ ಕಾರ್ ನಿಲ್ಸೋಕೆ ಬಿಡಲ್ಲ ಅವನು. ಒಂದು ಎರಡು ಗಂಟೆ ಒಂದು ಗಂಟೆ ಆಯ್ತೀನಿ ಹೋಗ್ಬಿಡ್ತೀನಿ.
ಹ್ಮ್
ಇಲ್ಲಿ ನಮ್ಗೇನು ಕೇಳಲ್ಲ.
ಸೈಕಲ್ ಎಷ್ಟು ವರ್ಷ ಆಯ್ತು ತಗೊಂಡು?
ಒಂದು ವರ್ಷ ಆಯ್ತು ಈಗ.
ಅಲ್ಲ, ಇಷ್ಟೊಂದು ತುಕ್ಕಿಡ್ದಿದ್ಯಲ್ಲ ಅಜ್ಜ.
ಅದೇ ಇದು ಉಪ್ಪು ನೀರು ಬೀಳ್ತಾ ಆ ಥರ ಆಗ್ಬಿಡುತ್ತೆ.
ಹ್ಮ್
ವರ್ಷ ಏನು ಎರಡು ತಿಂಗಳಲ್ಲಿ ಆ ಥರ ಆಗ್ಬಿಡುತ್ತೆ.
ಎರಡು ವರ್ಷದಿಂದ ಇಲ್ಲೇ ಮಾರ್ತಿದೀನಿ ಅಂದ್ರಲ್ಲ, ಯಾರುವೆ ಒಂದ್ ಹತ್ತು ರೂಪಾಯಿನ ತಗೊಂಡು ಒಂದ್ ಇಪ್ಪತ್ತು ರೂಪಾಯಿ ಇಟ್ಕೋ ಅಂತ ಕೊಟ್ಟಿಲ್ವಾ?
ಹ್ಞೂ ಹ್ಞೂ ಕೊಡೋರು ಕೊಡ್ತಾರಮ್ಮ, ನಾ ಇಸ್ಕೊಳ್ಳಲ್ಲ. ನೂರು ಐವತ್ತು ಕೊಡ್ತಾರೆ, ಬೇಡ ಇಲ್ಲ.
ಹಾ,
ಇಲ್ಲ ಅಂದರೆ ಇಲ್ಲಿ ಹಾಕ್ಬಿಡ್ತಾರೆ, ನಾ ಇಸ್ಕೊಳ್ಳಲ್ಲ.
ಕೊಡೋರು ಇದಾರೆ ಇದಾರೆ.
ಇದ್ದಾರ ಒಬ್ಬರೊಬ್ಬರು ಐನೂರು ಕೊಡೋರು ಇರ್ತಾರೆ.
ಇದರಿಂದ ಸಂಪಾದನೆ ಬಂದಿರುತ್ತಲ್ಲ ನಿಮ್ಗೆ ದುಡ್ಡು?
ಹ್ಞೂ ಇದನ್ನ ಎಷ್ಟು ಸಂಪಾದನೆ ಆಗ್ತದೆ? ಇವರು ಇನ್ನೂರು ಮುನ್ನೂರು ಸಂಪಾದನೆ ಆಗ್ತದೆ ಅಷ್ಟೇ.
ಇನ್ನೂರು ಮುನ್ನೂರು ಅಷ್ಟೇನಾ?
ಇನ್ನೂ ಎಷ್ಟು ಆಯ್ತದೆ ಹೇಳೋಕ್ಕಾಗಲ್ಲಮ್ಮ. ವ್ಯಾಪಾರ ವ್ಯಾಪಾರನ ಅಷ್ಟೇ ಅಮ್ಮ.
ಹಾ,
ಜನ ಬಂದ ಆಯ್ತದೆ.
ಆಗತ್ತೆ. ಆಗಲ್ಲ.
ಆರೋಗ್ಯ ಚೆನ್ನಾಗಿದೆ ನಿಮ್ದು.
ಏನಿಲ್ಲಮ್ಮ, ನಡ್ಕೊಂಡು ತಿರ್ಕೊಂಡು ಬರ್ತೀನಿ, ಇದು ತಳ್ಕೊಂಡು ಬರ್ತೀನಿ.
ಹಾ
ಏನಿದು ತಳ್ಕೊಂಡು ಹೋಗ್ಬೇಕು, ತಳ್ಕೊಂಡು ಬರ್ಬೇಕು.
ಹಾ, ಆಗಲ್ಲ.
ಇದೆಲ್ಲಂದ್ರೆ ಹೊಡ್ಕೊಂಡು ಹೋಗಲ್ಲ. ಹಾಂ, ನೀವು ಇದೇ ತಿರುಗಬೇಕಿಲ್ಲ.
ಹೌದು. ಬೇರೆ ಏನಾದ್ರು ಮಾಡ್ಬೋದಿತ್ತಲ್ಲ.
ಅದೇ ಮೂವತ್ತೈದು ವರ್ಷ ಮಾಡ್ತೀನಮ್ಮ ನಾನು.
ಮುಂಚೆ ಎಲ್ಲಿದ್ರಿ?
ಈಸಿ ಈಸಿನಲ್ಲಿ ಮಾಡ್ಕೊಂಡು.
ಈಗ ಆಗಲ್ಲ ಅಂದ್ಬಿಟ್ಟು ಒಂದೇ ಜಾಗದಲ್ಲಿ ನಿಂತಿದ್ದೀರಾ?
ಇಲ್ಲೆಲ್ಲ ಆಗಲ್ಲ, ಇಲ್ಲ ಇನ್ನೂ ಆಯ್ತದೆ, ನಾವು ಹೋಗಲ್ಲ.
ಹಾ, ಹೋಗಲ್ಲ.
ಹ್ಞೂ ಇಲ್ಲಿ ಕೇಳ್ತಾರೆ, ನಾ ಎಷ್ಟು ಹೇಳ್ತೇನೋ ಅಷ್ಟು ಹಾಕ್ತಾರೆ ಪಾಪ. ನಾ ಜಾಸ್ತಿ ಹೇಳಲ್ಲ.
ಇಬ್ರು ಗಂಡ್ಮಕ್ಳು ಮದ್ವೆ ಮಾಡಿದ್ದೀರಪ್ಪ?
ಎಲ್ಲರೂ
ಎಲ್ಲರೂ ಸೊಸೆ ಅಂದ್ರೆಲ್ಲ ಏನ್ ಮಾಡ್ತಾರೆ?
ಅವರು ಅವ್ರ ಮನೇಲಿ ಇರ್ತಾರೆ, ಬೇರೆ ಬೇರೆ ಇರ್ತಾರಮ್ಮ.
ಬೇರೆ ಬೇರೆನಾ?
ಹಾಂ,
ನೀವು ನಿಮ್ಮ ಮಿಸ್ಸಸ್ ಇಬ್ರೇ ಇರೋದಾ?
ಇಲ್ಲ, ನಮ್ಮ ಹುಡುಗಿ ಮಗಳಿದ್ದಾರೆ.
ಇಬ್ರು ಗಂಡ್ಮಕ್ಳು ಬೇರೆ ಬೇರೆ ಯಾಕೆ?
ಹ್ಞೂ, ಮದುವೆ ಆಗ್ಬಿಟ್ಮೇಲೆ ಯಾರು ಮಾಡ್ತಾರೆ? ಯಾರೋ ಒಬ್ಬರು ಇರೋದು, ಯಾರೋ ಒಬ್ಬರು.
ಎಲ್ಲರ ಮನೇಲೂ ಹಂಗೆ ಆಗೋಗಿದೆಯಲ್ಲಪ್ಪ, ಯಾಕೆ?
ಅದು ದೇವ್ರಿಗೆ ಕೇಳಬೇಕು, ನಮಗೇನಮ್ಮ ಗೊತ್ತಾಗ್ಬೋದು.
ಹಿಂದಿನ ಕಾಲದಲ್ಲೆಲ್ಲ ಆ ತುಂಬ ಕುಟುಂಬ ಇರ್ತಿತ್ತು, ಆ ಜನ ಅಜ್ಜನ ಅಣ್ತಮ್ಮಂದಿರ್ತಿದ್ರು, ಅವರೆಲ್ಲ ಹೆಂಗಿದ್ರು ಮತ್ತೆ? ಅವಾಗ ಸಂಪಾದನೆನೂ ಕಡಿಮೆ, ಮತ್ತೆ ಅವಾಗೆಲ್ಲ ಹೆಂಗ್ ಜೀವನ ಮಾಡಿದ್ರು ಮತ್ತೆ?
ಹ್ಞೂ, ನಮ್ಮ ಕಾಲದಲ್ಲಿ ಊಟ ಕಷ್ಟ ಇತ್ತು.
ಊಟಕ್ಕೆ ಕಷ್ಟ ಇತ್ತಾ?
ಊಟ ಎಲ್ಲಿ ಇತ್ತು?
ಹಾ
ಬನ್ನು, ಟೀ, ಕಾಫಿ ಆ ಥರ ನಮ್ಮ ನಮ್ಮೆಲ್ಲ ಚಿಕ್ಕವರು ಇರೋ ಥರ.
ಹಾ
ಅಕ್ಕಿ ಈ ಥರ ಎಲ್ಲಿಮ್ಮ ಸಿಕ್ತು ಅವಾಗ?
ಹಾ ಅದ್ರಲ್ಲೇ ಹೊಟ್ಟೆ ತುಂಬಿಸ್ಕೋಬೇಕಿತ್ತ ಪಾಪ ನೀವು.
ಹೌದು, ಪುರಿ ಪುರಿ
ಪುರಿ ಪುರಿ ಬನ್ನು ಟೀ ಕಾಫಿ ಇಲ್ಲೇ ಮುಗ್ದೋಗ್ಬಿಡೋದು ಜೀವನ.
ಹ್ಞೂ, ಅದೇ ಮುಂಚೆಲ್ಲ.
ಅಲ್ಲ ನಾನನ್ನೋದು ಆಗೆಲ್ಲ ಹತ್ತತ್ತು ಜನ ಇರ್ತಿದ್ರಿ, ತುಂಬಾ ಬಡತನ ಇರ್ತಿತ್ತು, ಬಡತನ ಇದ್ರು ಆ ಕಷ್ಟದಲ್ಲೇ ಎಲ್ಲ ಒಟ್ಟಿಗೆ ಇರ್ತಿದ್ರಿ. ಇವಾಗ ಸಂಪಾದನೆ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಬೇಕಾದಂಗೆ ಎಲ್ಲ ಸಿಗುತ್ತೆ ಮೂರೊತ್ತು. ಈಗ ಎಲ್ಲರೂ ದೂರ ದೂರ ಅಲ್ವಾ?
ಅದೇ ಒಳ್ಳೇದಮ್ಮ, ಅದೇ ಒಳ್ಳೇದು.
ಆ ಯಾವುದು?
ದೂರ ದೂರ ಹಿಂದೆ ದೂರ ದೂರ ಇತ್ತು, ಯಾವತ್ತೋ ಬರ್ತಾರೆ, ಅದೇ ಗೌರವ.
ಹಾ, ಅದೇ ಗೌರವ ಅಂತೀರಾ
ಹಾಂ, ಅಕ್ಕಪಕ್ಕ ಇದ್ದ ಗಲಾಟ, ನೀ ತಿಂದ್ಬಿಟ್ಟೆ, ನಾ ತಿಂದ್ಬಿಟ್ಟೆ, ಅವನೇ ಎತ್ಕೊಳ ಕಾಸು, ಎಲ್ಲ ಕಾಲನ ಇಷ್ಟಮ್ಮ.
ಅಲ್ವಾ? ಎಲ್
ಕಷ್ಟ ಮಾಡೋವರೆಗೂ ಚೆನ್ನಾಗಿರ್ತದೆ, ಕಷ್ಟ ಮಾಡೋದಕ್ಕೆ.
ನಾನೊಂದು ಲೈಟ್ ತಗೊಂಡಿದ್ದೆ, ಇದು ಚಾರ್ಜಬಲ್ ಲೈಟ್ ಕೊಡ್ಬೇಕು ಅನ್ನಿಸ್ತು, ಕೊಡ್ತೀನಿ. ಇದು I bright ಅಂತ ಒಂದ್ ಲೈಟ್, ಭಾರತದ ಬೆಳಕು. ಮೊಬೈಲ್ ಚಾರ್ಜ್ ಮಾಡ್ತೀವಲ್ಲ, ಆ ಮೊಬೈಲ್ ಚಾರ್ಜ್ ಹಾಕಿದ್ರೆ ಚಾರ್ಜ್ ಆಗತ್ತೆ.
ಹ್ಞೂ
ಇದು ನನ್ ಕಡೆಯಿಂದ ನಿಮಗೆ ಗಿಫ್ಟ್, ಓಕೆನಾ?
ಹ್ಞೂ ಹ್ಞೂ ಇಲ್ಲಮ್ಮ.
ಯಾಕೆ ಸೀರೆ ಕೊಡ್ಬೋದಾ ನಿಮ್ಮ ಮಿಸ್ಸಸ್ಸಿಗೆ ನನ್ ಕಡೆಯಿಂದ? ಸರಿನಾ? ಇಟ್ಕೊಳ್ಳಿ ಅದ್ನುವೆ. ಹಂಗೆ ಅಕ್ಕಿ ಚೆನ್ನಾಗಿರೋದು ಒಂದ್ ನೂರು ರೂಪಾಯಿಂದ ಕೊಡಿ.
ಹ್ಞೂ, ಕಾಸು ಬೇಡಮ್ಮ, ಕಾಸು ಬೇಡ.
ಹಾ, ನೀವು ಪಾಪ ಬೆಳಗ್ಗೆಯಿಂದ ಸಂಜೆ ತನಕ ಕಷ್ಟಪಟ್ಟು ದುಡಿಯಲ್ವಾ? ಅದಷ್ಟು ಪೂರ್ತಿ ನಿಮ್ಗೇನೆ, ಸರಿನಾ? ಖುಷಿ ಆಯ್ತಾ? ಒಂದ್ ಫೋಟೋ ತಕೊಳ್ಳೋಣ ಬನ್ನಿ. Thank you. ಬರ್ಲಾ?
ಹಾಂ, ಬನ್ನಿ.
ಹುಷಾರು.
ಹಾಂ.
ಹಾ.